ರಾಯಚೂರಿನ ಕೆಡಿಪಿ ಸಭೆಯಲ್ಲಿ ಸಚಿವರನ್ನ ತರಾಟೆಗೆ ತೆಗೆದುಕೊಳ್ಳಲಾಗಿದೆ. ಜಿಲ್ಲಾ ಉಸ್ತುವಾರಿ ಶರಣ ಪ್ರಕಾಶ್ ಪಾಟೀಲ್ ಜೊತೆ ವಾಗ್ವಾದ ನಡೀತು. ಕೆಡಿಪಿ ಸಭೆಗೆ ಕೆಡಿಪಿ ಸದಸ್ಯರಿಗೆ ಆಹ್ವಾನವನ್ನ ಕೊಟ್ಟಿಲ್ಲ ಅಂತ ಆರೋಪ. ಕೆಡಿಪಿ ಸದಸ್ಯರನ್ನ ಕಡೆಗಣನೆ ಮಾಡಿದ್ದಾರೆ ಎನ್ನುವ ಆರೋಪ ಇದೆ. ಸಮಸ್ಯೆಗಳನ್ನ ನಿಮ್ಮ ಗಮನಕ್ಕೆ ತರ್ತಾರೆ ಅಂತ ಆಹ್ವಾನ ಕೊಟ್ಟಿಲ್ಲ. ಅಧಿಕಾರಿಗಳ ಬೇಜವಾಬ್ದಾರಿತನ ಮಾಹಿತಿ ನೀಡಲು ಬಂದಿದ್ದೇವೆ. ಸಭೆಯ ವೇಳೆ ಸಚಿವರ ವಿರುದ್ಧವೇ ಗರಂ ಆದರು ಕೆಡಿಪಿ ಸದಸ್ಯರು. Lingasuguru Panchayat ಭವನದಲ್ಲಿ ನಡೆದಂತಹ ಸಭೆ.
ನಾವು ಕೆ ಡಿ ಪಿ ಸದಸ್ಯರು ನಮ್ಮನ್ನ ಯಾಕೆ ಮಾಡಿರ ಹಾಗಾದ್ರೆ ಸರ್ಕಾರದಿಂದ?
ಇದು ಕೆ ಡಿ ಪಿ ಮೀಟಿಂಗ್ ಅಲ್ಲ.
ಅಲ್ಲ ಸರ್, ಸರ್ ಈಗ ಎ ಪಿ ಎಂ ಸಿ, ಆಶ್ರಯ ಮತ್ತು ಟಿ ಎಂ ಸಿ ಎಲ್ಲ ಸದಸ್ಯ ಇದು ಅಧ್ಯಕ್ಷರು ಬಂದಾರೆ ಸರ್.
ಹಾಗಾದ್ರೆ ಇವ್ರ ಅಧ್ಯಕ್ಷರ ಬಗ್ಗೆ ಯಾಕೆ ಎಲ್ಲ
ಬರ್ರಿ, ಮತ್ತೆ ನಾವು ನಾವ್ ಯಾಕೆ ಸರ್ ಬೇಕು ಅದಕ್ಕೆ?
ಮತ್ತೆ ನಾವು ಅಷ್ಟೇ ಇಲ್ಲ ಅಂತಂದ್ರೆ ಈಗ ಪರಿಶೀಲನಾ ಸಭೆ ಅಧ್ಯಕ್ಷ ಸದಸ್ಯರ ನಾವದೀವಿ.
ಇಲ್ಲ, ಆಯ್ತು, ಇದು ಕೆ ಡಿ ಪಿ ಆಯ್ತಿಲ್ಲ, ಚೇರ್ ಹಾಕಂತ ಹೇಳಿದ್ರೆ.
ಸರ್, ನಾವು ಕೊಡಲ್ಲ, ನಿಮ್ ಗಮನಕ್ಕೆ ತಂದು ಹೋಗ್ತೀವಿ ಅಷ್ಟೇ, ಮತ್ತೆ ಅಷ್ಟೇ ಇಲ್ಲ.
ನಾವು ಗಮನ ತಂದೀವಿ ಅಂದ್ರೆ ಈಗ ಹೇಳಿದೀವಿ ಆಲ್ರೆಡಿ. ಎ ಸಿ ಅವ್ರಿಗೆ ಹೇಳಿದ್ರೆ ನಿಮ್ಗೆ ಇಲ್ಲ ಆಹ್ವಾನ ಕೊಡಲ್ಲ ನಾವು ಅಂತ ಹೇಳ್ತಿದ್ದಾರೆ ಎ ಸಿ ಅವರು. ಇಂಥ ಉಲ್ಲಂಘನೆ ಮಾಡಿದ್ರೆ ಹೆಂಗ್ ಸರ್?
ಇವರಂತೂ
ನಾವು ಸದಸ್ಯರಾದ್ರೂ ಕೂಡ ನಾವೇನು ಯೋಜನೆ ನೀವೇ ಮಾಡಿ ನಮ್ಗೆ ಅವಮಾನ ಮಾಡದ
ಆಯ್ತಪ್ಪಿ, ಆಮೇಲೆ ಮಾತಾಡಿ. ಹೇಳಿದ್ದೀರಲ್ಲ, ಗಮನಕ್ಕೆ ಬಂದಿದ್ದೀರ, ಮುಂದಿನ ಮೀಟಿಂಗ್ ಕರೀತೀವಿ.
ಸರ್, ಸರ್ ಸಮಸ್ಯೆಗಳು ಸಿಕ್ಕಾಪಟ್ಟೆ ಸಮಸ್ಯೆಗಳು ಸರ್ ತಾಲೂಕಲ್ಲಿ.
ನಾವು ಹೇಳಿದೀವಿ.
ಅದ್ರ ನಾವು ಹಂಗೆ ನಾವು ಕೇಳ್ತೀವಿ ಸರ್, ಉದ್ದೇಶಕ್ಕಾಗಿ ಉದ್ದೇಶಪೂರ್ವಕ ನಮ್ಗೆ ಕರೆದಿರ್ಬೋದು ಸರ್.
ನಾವು ಹೇಳ್ದ ಮತ್ತೆ ಇವ್ರು ಯಾರು ಹೇಳ್ತಾರೆ?
ನಾವು ನಮ್ಮ ಉದ್ದೇಶ ಕರೆದಿರೋ ಸರ್.
ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ.
ದಯವಿಟ್ಟು ಸರ್, ನಾವು ಕುಟ್ಟಾಕ್ತೀವಿ ಸರ್, ನೀವು ಮುಂದೆ sir. Thank you sir.
Okay, thank you.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.